Hello friends, welcome to Jeevan Tech in Kannada. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸ್ಮಾರ್ಟ್ಫೋನ್ನ ರಿಂಗಿಂಗ್ ಸ್ಪೀಕರ್ನ ಒಂದು ಅದ್ಭುತವಾದ ಟ್ರಿಕ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ತನಕ ಇದನ್ನು ಯಾರು ಹೇಳಿರೋಕ್ಕೆ ಸಾಧ್ಯವಿಲ್ಲ. ಸೊ ಅದೇನಪ್ಪ ಟ್ರಿಕ್ಸ್ ಅಂತ ಹೇಳಿದ್ರೆ, ಸೊ ಮೊಬೈಲ್ ತಗೊಂಡ ಹೊಸತರಲ್ಲಿ ಏನು ಪ್ರಾಬ್ಲಮ್ ಬರಲ್ಲ, ಹಾಗೆ ಒಂದೆರಡು ವರ್ಷದಲ್ಲಿ ಸೊ ನಿಮ್ಮ ಮೊಬೈಲ್ನ ರಿಂಗಿಂಗ್ ಸ್ಪೀಕರ್ ಏನಿದೆ ಇದು ಪ್ರಾಬ್ಲಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಂದರೆ ಕೆಲವೊಮ್ಮೆ ಫುಲ್ ಖರಾಬ್ ಆಗಿರುತ್ತೆ, ಏನು ಕೇಳಿಸಲ್ಲ, ಇನ್ನು ಕೆಲವೊಮ್ಮೆ ಸ್ವಲ್ಪ ಸ್ವಲ್ಪ ಕೇಳಿಸುತ್ತೆ. ಸೊ ಅಂಥ ಟೈಮಲ್ಲಿ ನಿಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನೀವು ನಿಮಗೆ ಯಾವುದೇ ಮೂವಿಯನ್ನು ನೋಡೋಕ್ಕಾಗಲ್ಲ, ವೀಡಿಯೋ ಸಾಂಗನ್ನು ಕೇಳೋಕ್ಕಾಗಲ್ಲ, ಹಾಗೆ ಆಡಿಯೋ ಸಾಂಗನ್ನು ಕೂಡ ಕೇಳೋಕ್ಕಾಗಲ್ಲ. ಬಟ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಈ ರಿಂಗಿಂಗ್ ಸ್ಪೀಕರ್ ಏನಾದರೂ ಖರಾಬ್ ಆದರೆ, ಪ್ರಾಬ್ಲಮ್ ಆದರೆ, ಸೊ ನೀವು ಈ ಟ್ರಿಕ್ಸಿಂದ ನೀವು ಮೂವಿಯನ್ನು ನೋಡ್ಬೋದು, ಆಡಿಯೋನ ಕೇಳ್ಬೋದು, ಆ್ಯಸ್ ಯೂಶುವಲ್ ನೀವು ಎಲ್ಲವನ್ನು ನೋಡ್ಬೋದು ಫ್ರೆಂಡ್ಸ್.
ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಇಲ್ಲಿ ಕೆಳಗೆ ಕಾಣಿಸೋ ರೆಡ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಮುಂದೆ ಹಾಕುವ ಪ್ರತಿಯೊಂದು ವಿಡಿಯೋವನ್ನು ಮೊದಲು ನೋಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಾಟ್ಸಪ್ ಗ್ರೂಪಲ್ಲಿ ಈ ವಿಡಿಯೋನ ಶೇರ್ ಮಾಡಿ.
ಸೊ ಅದೇನಪ್ಪ ಟ್ರಿಕ್ಸ್ ಅಂತ ಹೇಳಿದ್ರೆ, ನಿಮ್ಮ ಪ್ಲೇಸ್ಟೋರಿಗೆ ಹೋಗಬೇಕಾಗತ್ತೆ. ಪ್ಲೇಸ್ಟೋರಲ್ಲಿ ಸೊ ಇಲ್ಲಿ ಸ್ಟೆಲ್ತ್ ಆಡಿಯೋ ಪ್ಲೇಯರ್ ಅಂತ ಸರ್ಚ್ ಮಾಡಿದರೆ ಸೊ ಈ ಲೋಗೋ ಇರುವಂಥ ಒಂದು ಅಪ್ಲಿಕೇಶನ್ ಬರುತ್ತೆ. ಸೊ ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ಸ್ಟಾಲ್ ಮಾಡಿಕೊಂಡ್ರೆ ಸೊ ಇದರಲ್ಲಿ ನಿಮ್ಮ ರಿಂಗಿಂಗ್ ಸ್ಪೀಕರಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಸೊ ಈ ಅಪ್ಲಿಕೇಶನ್ ಥ್ರೂ ನೀವು ಅದನ್ನು ಯಾವುದೇ ವಿಡಿಯೋ ಆಡಿಯೋನ ಪ್ಲೇ ಮಾಡಿ ಕೇಳ್ಕೊ ಕೇಳ್ಬೋದು. ಸೊ ಇದರಲ್ಲಿ ನೀವು ಆಡಿಯೋ ವಿಡಿಯೋ ಯಾವ್ದು ಬೇಕಾದರೂ ಪ್ಲೇ ಮಾಡಿ ಕೇಳ್ಬೋದು. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಸೊ ನಾರ್ಮಲಾಗಿ ನಿಮ್ಮ ಮೊಬೈಲ್ನಲ್ಲಿ ನೀವು ಯಾವುದೇ ವೀಡಿಯೋಸನ್ನು ನೋಡಬೇಕಂದ್ರೆ ಸೊ ಅದು ಸ್ಪೀಕರ್ ಇದರಲ್ಲಿ ಈ ಸ್ಪೀಕರ್ ವರ್ಕ್ ಆಗುತ್ತೆ, ಅಂದರೆ ನಿಮ್ಮ ರಿಂಗಿಂಗ್ ಸ್ಪೀಕರ್ ವರ್ಕ್ ಆಗುತ್ತೆ. ಬಟ್ ಈ ಅಪ್ಲಿಕೇಶನ್ ಥ್ರೂ ನೀವು ನೀವು ಯಾವುದೇ ವೀಡಿಯೋಸನ್ನು ಆಡಿಯೋ ಕ್ಲಿಪ್ಸನ್ನು ನೀವು ಪ್ಲೇ ಮಾಡಿದರೆ ನಿಮ್ಮ ಸೆಕೆಂಡರಿ ಸ್ಪೀಕರ್ ಏನಿದೆ ಸೊ ಈ ಸ್ಪೀಕರಲ್ಲಿ ಇದು ವರ್ಕ್ ಆಗುತ್ತೆ. ಅಂದರೆ ನೀವು ಕಾಲಲ್ಲಿ ಮಾತಾಡಬೇಕಾದ್ರೆ ನಿಮ್ಗೆ ಕೇಳಿಸುತ್ತಲ್ಲ, ಸೊ ಈ ಸ್ಪೀಕರ್ ಸೊ ಈ ಸ್ಪೀಕರ್ ಮುಖಾಂತರ ಅದು ನಿಮಗೆ ವಿಡಿಯೋ ಪ್ಲೇ ಆಗುತ್ತೆ, ಸೌಂಡ್ ಬರುತ್ತೆ. ಸೊ ನಾನು ಇವಾಗ ಯಾವ್ದಾದ್ರು ವೀಡಿಯೋಸನ್ನು ಪ್ಲೇ ಮಾಡಿ ತೋರಿಸ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಪ್ಲೇ ಆಗ್ತಿದೆ. ಸೊ ಇದು ನಿಮ್ಮ ರಿಂಗಿಂಗ್ ಸ್ಪೀಕರಲ್ಲಿ ಪ್ಲೇ ಆಗ್ತಿಲ್ಲ, ಫ್ರಂಟ್ ಸ್ಪೀಕರಲ್ಲಿ ಪ್ಲೇ ಆಗ್ತಿದೆ. ಸೊ ಇದರಿಂದ ನೀವು ನಿಮ್ಮ ಈ ಸ್ಪೀಕರಲ್ಲಿ ಮೇನ್ ಸ್ಪೀಕರಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ಸೊ ಈ ಅಪ್ಲಿಕೇಶನ್ ಥ್ರೂ ಯಾವುದೇ ವೀಡಿಯೋಸ್ ನೋಡ್ಬೋದು, ಆಡಿಯೋ ಕ್ಲಿಪ್ಸನ್ನು ನೀವು ಕೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಗುಡ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಕೂಡಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ.